Welcome to my YouTube channel Home World. ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಅರ್ಲಿ ಪ್ರೆಗ್ನೆನ್ಸಿ ಟೈಮಲ್ಲಿ ಏನೇನು ಸಿಂಟಮ್ಸ್ ಕಾಣಿಸುತ್ತೆ ಅಂತ ನೋಡೋಣ. ಈ ಟೈಮಲ್ಲಿ ನೀವು ಆದಷ್ಟು ಹೆಲ್ತಿ ಫುಡ್ನ ತಗೋಬೇಕಾಗುತ್ತೆ. ಮತ್ತು ಮೊದಲನೇದಾಗಿ ಪೀರಿಯಡ್ ಡೇಟ್ ಮಿಸ್ ಆಗೋದು, ಅಂದರೆ ಮಂತ್ಲಿ ಕರೆಕ್ಟ್ಲಿ ನೀವು ಪೀರಿಯಡ್ ಆಗ್ತಿದ್ದು ಈ ಮಂತ್ ನೀವು ಪೀರಿಯಡ್ ಆಗದೇ ನಿಮ್ಮ ಪೀರಿಯಡ್ ಡೇಟ್ಗಿಂತ ಟೆನ್ ಡೇಸ್ ಎಕ್ಸ್ಟ್ರಾ ಆಗಿ ನೀವು ಪೀರಿಯಡ್ ಆಗಿಲ್ಲ ಅಂದರೆ ಒಂದು ಸರಿ ನೀವು ಪ್ರೆಗ್ನೆನ್ಸಿ ಕಿಟ್ ತಂದು ಚೆಕ್ ಮಾಡ್ಬೋದು. ಅದರಿಂದ ನೀವು ಪ್ರೆಗ್ನೆಂಟ್ ಹೌದಾ ಇಲ್ವಾ ಅಂತ ಕೂಡ ಗೊತ್ತಾಗುತ್ತೆ. ಆದಷ್ಟು ನೀವು ಹೆಲ್ತಿ ಫುಡ್ನ ಆ ಟೈಮಲ್ಲಿ ತಿನ್ನಬೇಕು, ಜಂಕ್ಸ್ ಫುಡ್ ಅಂತೂ ತಿನ್ನಲೇಬಾರ್ದು. ಇದರಿಂದ ಪ್ರೆಗ್ನೆಂಟ್ ಆಗೋ ಚಾನ್ಸಸ್ ಇದ್ದು ಕೂಡ ನೀವು ಪ್ರೆಗ್ನೆಂಟ್ ಆಗದೇ ಕೂಡ ಇರಬಹುದು. ಇನ್ನೊಂದು ವಿಷಯ ಬಂದರೆ ಮಲಬದ್ಧತೆ. ಪ್ರೆಗ್ನೆನ್ಸಿ ಆದ ಕನ್ಸೀವ್ ಆದ ತಕ್ಷಣ ನಿಮಗೆ ಇದೊಂದು ಸಿಂಟಮ್ಸ್ ಕಾಣಿಸ್ಬೋದು. ಕೆಲವ್ರಿಗೆ ಕಾಣಿಸುತ್ತೆ, ಕೆಲವರಿಗಿಲ್ಲ. ಏನಂದರೆ ಫಸ್ಟು ನಮಗೆ ಮೋಷನ್ಗೆ ಹೋಗಬೇಕು ಅಂತ ಅನಿಸುತ್ತೆ. ಹೋಗಿ ಮೋಷನ್ ಮಾಡೋಣ ಅಂದರೆ ಒಂದು ಟೆನ್ ಮಿನಿಟ್ಸ್ ಆದರೂ ನಮ್ಗೆ ಮೋಷನ್ ಆಗೋಕ್ಕಾಗಲ್ಲ. ಮಲಬದ್ಧತೆ ಆಗಿರುತ್ತೆ, ಏನೋ ಒಂಥರ ಹೊಟ್ಟೆಯಲ್ಲಿ ಏನೋ ಇದೆ ಅನ್ನೋ ಥರ ಫೀಲ್ ಕೂಡ ಆಗ್ತಾ ಇರುತ್ತೆ. ಇದು ಅಷ್ಟೇ, ಏನು ಭಯ ಪಡೋ ಅವಶ್ಯಕತೆ ಇಲ್ಲ. ಆದಷ್ಟು ಹೆಲ್ತಿ ಫುಡ್ಸ್ ತಿನ್ನಿ, ಜಂಕ್ಸ್ ಫುಡ್ಡೆಲ್ಲ ಕಮ್ಮಿ ಮಾಡಿ. ಇದು ಕೂಡ ರಿಕವರಿ ಮಾಡ್ಕೋಬೋದು ಈ ಟೈಮಲ್ಲಿ. ಈ ಸಿಂಟಮ್ಸ್ ಅಂತೂ ಪ್ರೆಗ್ನೆನ್ಸಿಯಲ್ಲಿ ಹಂಡ್ರೆಡ್ಗೆ ನೈಂಟಿ ಏಯ್ಟ್ ಪರ್ಸೆಂಟ್ ಇದ್ದೇ ಇರುತ್ತೆ. ಕೆಲವ್ರಿಗೆ ಮಾತ್ರ ಎಲ್ಲೋ ಇರೋಲ್ಲ ಅಷ್ಟೇ. ವಾಕರಿಕೆ, ಮಾರ್ನಿಂಗ್ ಎದ್ದ ತಕ್ಷಣ ನೀವೇನು ಇನ್ನೂ ಫುಡ್ ತೊಗೊಂಡಿರಲ್ಲ, ಅಟ್ಲೀಸ್ಟ್ ನೀರು ಕೂಡ ತಗೊಂಡಿರಲ್ಲ, ಆಗಲೇ ವಾಮಿಟ್ ಬರೋ ಥರ ಆಗುತ್ತೆ. ಬಟ್ ವಾಮಿಟ್ ಬರೋಲ್ಲ. ಒಂದು ತ್ರೀ ಮಂತ್ಸ್ ತನಕ ಆ ಥರ ಆಗ್ತಿರುತ್ತೆ. ಕೆಲವರಿಗೆ ಟೂ ಮಂತ್ಸ್ ಆದಮೇಲೆ ವಾಮಿಟ್ ಆಗುತ್ತೆ. ಜಾಸ್ತಿ ಏನೇ ಫುಡ್ ತಿಂದರೂ ವಾಮಿಟ್ ಆಗ್ತಿರುತ್ತೆ. ಅಂಥವ್ರು ಕೂಡ ನೀವು ಏನೇ ಜಂಕ್ಸ್ ಫುಡ್ನ ಅವಾಯ್ಡ್ ಮಾಡಿ, ಆದಷ್ಟು ಹೆಲ್ತಿ ಫುಡ್ ಮಾತ್ರ ತಗೊಳ್ಳಿ. ನೀವು ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಮೇಲೆ ಡಾಕ್ಟ್ರ್ ಹತ್ರ ಹೋದಾಗ ವಾಕರಿಕೆಗೆ ಮಾತ್ರೆ ಕೂಡ ಕೊಡ್ತಾರೆ ಅವರು, ಅದನ್ನು ತಗೋಬೋದು. ನೀವು ಮನೆಯಲ್ಲಿ ಕೂಡ ಪ್ರೆಗ್ನೆನ್ಸಿ ಕಿಟ್ಟಲ್ಲಿ ಚೆಕ್ ಮಾಡಿರ್ತೀರ. ಮನೆಯಲ್ಲಿ ಚೆಕ್ ಮಾಡಿದಾಗ ಕೆಲವು ಸರಿ ಸೆಕೆಂಡ್ ಲೈನ್ ಬಂದಿರಲ್ಲ, ಅದಕ್ಕೆ ಭಯ ಪಡೋ ಅವಶ್ಯಕತೆ ಕೂಡ ಇರಲ್ಲ. ಕೆಲವರಿಗೆ ಮಂತ್ ಮೇಲೆ ಟೆನ್ ಡೇಸ್ ಆದರೂ ಕೂಡ ಅದು ಚೆಕಪ್ ಮಾಡಿದಾಗ ನೀವು ಟೂ ಲೈನ್ಸ್ ಬರ್ತಾ ಇರಲ್ಲ, ಅದಕ್ಕೆ ಭಯ ಪಡೋ ಅವಶ್ಯಕತೆ ಇಲ್ಲ. ನಿಮಗೇನಾದರೂ ನಾನು ಪ್ರೆಗ್ನೆಂಟ್ ಆಗಿದ್ದೀನ ಅಂತ ಡೌಟ್ ಇದ್ದರೆ ನೀವು ಒಂದು ಸರಿ ಡಾಕ್ಟರ್ ಹತ್ರ ಹೋಗಿ ಒಂದು ಬ್ಲಡ್ ಟೆಸ್ಟ್ ಮಾಡಿಸಿದ್ರೆ ಖಂಡಿತ ನೀವು ಪ್ರೆಗ್ನೆಂಟ್ ಹೌದಾ ಇಲ್ವಾ ಅಂತ ಎಲ್ಲ ಗೊತ್ತಾಗುತ್ತೆ. ಸೊ ನೀವು ಬೇಬಿ ಪ್ಲ್ಯಾನಿಂಗ್ ಮಾಡೋಕ್ಕೂ ಮುಂಚೆ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಮಂತ್ಲಿ ಪೀರಿಯಡ್ ಕರೆಕ್ಟಾಗಿ ಆಗ್ತಿದೆಯಾ ಅಥವಾ ಆಗ್ತಿಲ್ಲ ಅಂದರೆ ಅದಕ್ಕೆ ಏನು ಸಜೆಸ್ಟ್ ಮಾಡ್ತಾರೆ ಡಾಕ್ಟ್ರು, ಅದನ್ನು ನೀವು ತಗೋಬೇಕಾಗುತ್ತೆ. ಅದು ಕೂಡ ಪ್ರೆಗ್ನೆನ್ಸಿ ನಿಲ್ಲೋದಕ್ಕೂ ಎಲ್ಪ್ ಆಗುತ್ತೆ.
ಇನ್ನೊಂದು ಏನಂದರೆ, ನೀವು ಪ್ರೆಗ್ನೆನ್ಸಿ ಸ್ಟಾರ್ಟಿಂಗ್ ಟೈಮಲ್ಲಿ ಗಮನಿಸ್ಬೋದು, ನಿಮ್ಮದು ಚೆಸ್ಟ್ ಇರುತ್ತಲ್ಲ, ಚೆಸ್ಟ್ ಭಾಗದಲ್ಲಿ ಎದೆ ತೊಟ್ಟು ಅಂತ ಬರುತ್ತೆ. ಎದೆ ತೊಟ್ಟು ಸುತ್ತ ಸಣ್ಣ ಸಣ್ಣ ಗುಳ್ಳೆ ಟೈಪ್ ಬರುತ್ತೆ. ಇದು ಬಂದರೂ ಕೂಡ ನೀವು ಪ್ರೆಗ್ನೆಂಟ್ ಆಗಿದ್ದೀರಾ, ಬೇಬಿ ಗ್ರೋತ್ ಆಗ್ತಿದೆ ಅಂತ ಒಂದು ಸಿಂಟಮ್ಸ್ ಆಗಿರುತ್ತೆ. ಅರ್ಲಿ ಪ್ರೆಗ್ನೆನ್ಸಿ ಟೈಮಲ್ಲಿ ಯಾವುದೇ ಫುಡ್ ನೋಡಿದ್ರು ತಿನ್ನಬೇಕು ಅನ್ಸಲ್ಲ. ಏನೋ ಒಂದು ಫುಡ್ನ ತಿನ್ನಬೇಕು ಅಂತ ಅನ್ಕೋತೀರ, ಅದನ್ನು ಒಂದು ಸ್ವಲ್ಪ ಟೇಸ್ಟ್ ಮಾಡಿದಾಗ ಅದು ಆಸೆ ಇರುತ್ತೆ ಅಷ್ಟೇ, ಮತ್ತೆ ತಿನ್ನಬೇಕು ಅಂತ ಅನಿಸಲ್ಲ. ಯಾವ್ದು ಫುಡ್ ನೋಡಿದ್ರೂ ತಿರಸ್ಕರಿಸ್ಬೇಕು ಅನಿಸುತ್ತೆ, ಫುಡ್ ತೊಗೋಬೇಕು ಅಂತ ಅನಿಸಲ್ಲ. ಇದು ಅಷ್ಟೇ ಒಂದು ಸಿಂಟಮ್ಸ್ ಅಷ್ಟೇ, ಭಯ ಪಡೋ ಅವಶ್ಯಕತೆ ಇರಲ್ಲ. ಇನ್ನೊಂದು ಬಂದು ಮನಸ್ಥಿತಿಯ ಬದಲಾವಣೆ ಅಥವಾ ಮೂಡ್ ವೇರಿಯೇಷನ್ ಅಂತ ಕೂಡ ಕರೀತಾರೆ. ಇದು ಕಾಮನ್ನಾಗಿ ಕಂಡುಬರುತ್ತೆ ಪ್ರತಿಯೊಬ್ಬ ಪ್ರೆಗ್ನೆಂಟಲ್ಲೂ. ಯಾವಾಗಲಾದರೂ ಸಡನ್ ಕೋಪ ಬರೋದು, ಸಡನ್ ಅಳು ಬರೋದು, ಬೇಗ ಕೋಪ ಬರೋದು, ಸಣ್ಣ ಸಣ್ಣ ವಿಷಯಕ್ಕೂ ಬೇಜಾರು ಮಾಡ್ಕೊಂಡು ಅಳೋದು, ಈ ಥರ ಎಲ್ಲ ಕಾಮನ್ ಸಿಂಟಮ್ಸ್ ಇರುತ್ತೆ. ಈ ಟೈಮಲ್ಲಿ ಆದಷ್ಟು ನೀವು ಪ್ರಶಾಂತವಾದ ಜಾಗನ ಆಯ್ಕೆ ಮಾಡ್ಕೋಬೇಕು. ಜಾಸ್ತಿ ಗಲಾಟೆ ಇರೋದು ಆ ಥರ ಎಲ್ಲ ನೋಡಿದರೆ ನಿಮಗೆ ಮೂಡ್ ಸೆನ್ಸೇಷನ್ ಜಾಸ್ತಿ ಆಗುತ್ತೆ. ಆದಷ್ಟು ಪೀಕ್ ಮೂಡಲ್ಲಿರಿ. ಇನ್ನೊಂದು ಬಂದುಬಿಟ್ಟು ಪದೇ ಪದೇ ಮೂತ್ರ ವಿಸರ್ಜನೆ ಮಾಡಬೇಕು ಅನ್ನಿಸ್ತಾ ಇರುತ್ತೆ. ನೈಟ್ ಮಲಗಿರ್ತೀರ, ಮಧ್ಯರಾತ್ರಿ ಎಲ್ಲ ಹೋಗಿ ಯೂರಿನ್ ಪಾಸ್ ಮಾಡಬೇಕು ಅನ್ನಿಸ್ತಾ ಇರುತ್ತೆ. ಸೊ ಇದೆಲ್ಲ ಏನು ಭಯ ಪಡೋ ಅವಶ್ಯಕತೆ ಇಲ್ಲ. ಆದಷ್ಟು ನೀರನ್ನ ಯಥೇಚ್ಛವಾಗಿ ಕುಡಿಯಿರಿ. ಮಗು ಕೂಡ ಹೆಲ್ತಿಯಾಗಿ ಗ್ರೋ ಆಗೋಕ್ಕೆ ಅದು ಹೆಲ್ಪ್ ಮಾಡುತ್ತೆ. ಮಗುವಿನ ಸುತ್ತ ನೀರು ಕೂಡ ಇರುತ್ತೆ. ಏನು ಪದೇ ಪದೇ ಯೂರಿನ್ ಪಾಸ್ ಮಾಡಬೇಕಲ್ಲ ಅಂತ ನೀರು ಕುಡಿತಾನೆ ಇರಬಾರ್ದು. ಮತ್ತೊಂದು ಹೊಟ್ಟೆ ಉಬ್ಬುವುದು. ಈ ಟೈಮಲ್ಲಿ ನಿಮ್ಮ ಬ್ಯೂಟಿ ನೋಡೋದಕ್ಕಿಂತ ನಿಮ್ಮ ಹೆಲ್ತ್ ಜಾಸ್ತಿ ಮುಖ್ಯವಾಗಿರುತ್ತೆ. ಪಾಪುವಿನ ಗ್ರೋತ್ ಮತ್ತು ಪಾಪುವಿನ ಹೆಲ್ತ್ ಕೂಡ ಮುಖ್ಯವಾಗಿರುತ್ತೆ. ಪಾಪು ಎಷ್ಟು ಚೆನ್ನಾಗಿ ಬೆಳವಣಿಗೆ ಆಗುತ್ತೋ ಅಷ್ಟು ಚೆನ್ನಾಗಿ ನಿಮ್ಮ ಹೊಟ್ಟೆ ಕೂಡ ಉಬ್ತಾ ಇರುತ್ತೆ. ಏನು ಭಯ ಪಡೋ ಅವಶ್ಯಕತೆ ಕೂಡ ಇದರಲ್ಲಿ ಇರೋದಿಲ್ಲ. ಮತ್ತೊಂದು ಬಂದು ಆಯಾಸ. ಜಾಸ್ತಿ ನೀವು ಕೆಲಸ ಮಾಡಿರಲ್ಲ, ಆದರೂ ಕೂಡ ಆಯಾಸ ಆಗಿರುತ್ತೆ. ಇದು ಜಾಸ್ತಿ ಏನು ಭಯ ಪಡೋಂಗಿಲ್ಲ, ಹಾರ್ಮೋನ್ ವೇರಿಯೇಷನ್ ಆಗ್ತಿರುತ್ತೆ. ಸೊ ಅದರಿಂದ ಆಯಾಸ ಆಗುತ್ತೆ. Like and subscribe.